ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ ಬಹಳಷ್ಟು ಮಲತಾಯಿ ಧೋರಣೆಯನ್ನ ಮಾಡಲಾಗುತ್ತಿದೆ. ಮನಗೂಳಿ ಹಿರೇಮಠದ ಸಂಗನಬಸವ ಸ್ವಾಮೀಜಿ ಅವರು ಈ ಒಂದು ಹೇಳಿಕೆಯನ್ನ ಹೇಳಿದ್ದಾರೆ. ಆಡಳಿತ ರೂಢ ಎಲ್ಲ ಸರ್ಕಾರದಿಂದಲೂ ಮಲತಾಯಿ ಧೋರಣೆಯನ್ನ ಮಾಡಲಾಗಿದೆ. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಪ್ರಭಾವಿ ಶಾಸಕರು, ಸಚಿವರು ಇದ್ದಾರೆ. ಬರ ಪ್ರವಾಹದಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಹಾನಿಯಾದಷ್ಟು ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಆಗಲ್ಲ. ಚಳಿಗಾಲದ ಅಧಿವೇಶನದಲ್ಲಿಯೂ ಸಹ ಉತ್ತರ ಕರ್ನಾಟಕದ ಕುರಿತು ಚರ್ಚೆ ಆಗಲ್ಲ. ಚಳಿಗಾಲದ ಅಧಿವೇಶನದಲ್ಲಿ ಉತ್ತರ ಕರ್ನಾಟಕದ ವಿಚಾರ ಚರ್ಚೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕು ಎಂದು ಸ್ವಾಮೀಜಿಯವರು ಹೇಳಿದ್ದಾರೆ. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಬೇಡಿಕೆ ವಿಚಾರವಾಗಿ ಕೇಳಿದಾಗ, ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯವಾದರೆ ನಮ್ಮದೂ ಸಹಮತವಿದೆ. ರಾಜು ಕಾಗೆ, ಲಕ್ಷ್ಮಣ್ ಸವದಿ, ಈ ಹಿಂದೆ ಕತ್ತಿಯವರು ಸಹಿತ ಪ್ರತ್ಯೇಕ ರಾಜ್ಯದ ಬೇಡಿಕೆ ಇಟ್ಟಿದ್ದರು. ಮಠಾಧೀಶರಾಗಿ ನಾವು ನೋವಿನಿಂದ ಪ್ರತ್ಯೇಕ ರಾಜ್ಯದ ಬೇಡಿಕೆ ಇಡುತ್ತಿದ್ದೇವೆ. ಈ ಭಾಗದ ರೈತರ, ಬಡವರ ಅಭಿವೃದ್ಧಿಯಾಗುತ್ತಿಲ್ಲ. ಪ್ರತ್ಯೇಕ ರಾಜ್ಯವಾದರೆ ನಮ್ಮದೂ ಬೆಂಬಲ ಇದೆ ಎಂದು ಮನಗೂಳಿ ಹಿರೇಮಠದ ಸಂಗನಬಸವ ಸ್ವಾಮೀಜಿಯವರು ಹೇಳಿದ್ದಾರೆ.
ನೋಡಿರಿ, ಉತ್ತರ ಕರ್ನಾಟಕಕ್ಕೆ ಭಾಳಷ್ಟು ಮಲತಾಯಿ ಧೋರಣೆ ಮಾಡ್ತಾಯಿದ್ದಾರೆ. ಯಾವುದೇ ಸರ್ಕಾರ ಇರಲಿ, BJP ಸರ್ಕಾರ ಇರಲಿ, JDS ಸರ್ಕಾರ ಇರಲಿ, ಕಾಂಗ್ರೆಸ್ ಸರ್ಕಾರ ಇರಲಿ, ಉತ್ತರ ಕರ್ನಾಟಕದ ಪ್ರಭಾವಿ ಶಾಸಕರಿದ್ದಾರೆ, ಸಚಿವರಿದ್ದಾರೆ. ಇಲ್ಲಿ ಬಹಳಷ್ಟು ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕದಲ್ಲಿ ಹಾಳಾದಷ್ಟು ದಕ್ಷಿಣ ಕರ್ನಾಟಕದಲ್ಲಿ ಹಾಳಾಗೋದಿಲ್ಲ. ಇಲ್ಲಿ ಬೆಳಗಾವದಲ್ಲಿ ಅಧಿವೇಶನ ಮಾಡ್ತಾರೆ, ಚಳಿಗಾಲ ಅಧಿವೇಶನ ಅಂತ ತಿಳ್ಕೊಂಡು. ಅಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಭಾಳ ಚರ್ಚೆ ಮಾಡೋದಿಲ್ಲ. ಮೊನ್ನೆ ತಾನೇ ಭಾಳಷ್ಟು ಮಳೆಯಾಗಿ ನಮ್ಮ ಬಿಜಾಪುರ ಜಿಲ್ಲೆ ಇರ್ಬೋದು, ಗುಲ್ಬರ್ಗ ಜಿಲ್ಲೆ ಇರ್ಬೋದು, ಯಾದಗಿರಿ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ಇವೆಲ್ಲ ನಾಲ್ಕೈದು ಜಿಲ್ಲೆಯಲ್ಲಿ ಭಾಳಷ್ಟು ಮಳೆಯಾಗಿ ರೈತರು ಬಹಳ ಕಷ್ಟವನ್ನು ಅನುಭವಿಸಿದರು. ರಾಜ್ಯ ಸರ್ಕಾರ ವಿಶೇಷವಾಗಿ ನಮ್ಮ ದಕ್ಷಿಣ ಕರ್ನಾಟಕ ಬೆಂಗಳೂರು ವಿಧಾನಸೌಧದಲ್ಲಿ ನಮ್ಮ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಆಗೋದಿಲ್ಲ. ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಬೆಳಗಾವದಲ್ಲಿ ನೀವು ಇದನ್ನು ಮಾಡಿದ್ದೀರಿ ವಿಧಾನಸೌಧ, ಇಲ್ಲಿ ಹೆಚ್ಚಿನ ಅವಕಾಶವನ್ನು ನಮ್ಮ ಉತ್ತರ ಕರ್ನಾಟಕ, ಅದು ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಮಾತನಾಡುವಂಥ ನಮ್ಮ ಶಾಸಕರಿಗೆ ಮತ್ತು ಅದಕ್ಕೆ ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡ್ರಿ ತಿಳ್ಕೊಂಡು ನಮ್ಮ ಆಗ್ರಹ. ನಮ್ಮದು ಸಮ್ಮತ ಐತಿ. ಇದು ಮನಗೂಳಿ ಹಿರೇಮಠದ ಸಂಗನಬಸವ ಸ್ವಾಮೀಜಿಯಾಗಿ ಉತ್ತರ ಕರ್ನಾಟಕ ನಿಗಮ ಅಲ್ಲ, ಉತ್ತರ ಕರ್ನಾಟಕನೇ ವಿಶೇಷ ಒಂದು ಸಪ್ರೇಟ್ ರಾಜ್ಯ ಆದರೂ ಪರವಾಗಿಲ್ಲ. ಗೋವಾದಾಗ ಎಷ್ಟು ಮಂದಿ ಇದ್ದಾರೆ? 44 ಮಂದಿನ 40 ಮಂದಿ ಶಾಸಕರಿದಾರೆ. ನಮ್ಮಲ್ಲಿ ಉತ್ತರ ಕರ್ನಾಟಕದ ಒಂದು 100 ಮಂದಿ ಶಾಸಕರು ಇರಬೇಕಲ್ಲ. ಯಾಕೆ ನಾವು ಪ್ರತ್ಯೇಕ ರಾಜ್ಯ, ರಾಜು ಕಾಗೆಯವರಾಗಿರ್ಬೋದು, ಲಕ್ಷ್ಮಣ್ ಸವದಿಯವರಾಗಿರ್ಬೋದು, ಕತ್ತಿಯವರು ಹಿಂಗೆ ಕೇಳಿದ್ರು ನಮ್ಗೆ ಇದು ಸಪ್ರೇಟ್ ರಾಜ್ಯವನ್ನು ಕೊಡ್ರಿ ತಿಳ್ಕೊಂಡು. ನಾವು ಮಠಾಧೀಶರಾಗಿ ಯಾಕೆ ಕೇಳಾಕತ್ತೇವೆ ಅಂದ್ರೆ ನೋವಿನಿಂದ ಕೇಳಾಕತ್ತೇವೆ. ಇವತ್ತು ಒಬ್ಬ ಮಠಾಧೀಶರದು ನಮಗೇನು ಮಠದ ಅನುದಾನ ಆಗಲಿ ಏನೇ ಆಗಲಿ ಅಲ್ಲ, ಕೆಲವೊಂದು ರೈತರ ಕೆಲಸ ಆಗಿರ್ಬೋದು, ಬಡವ್ರ ಕೆಲಸ ಆಗಿರ್ಬೋದು, ಅಲ್ಲಿ ದಕ್ಷಿಣ ಕರ್ನಾಟಕದಾಗ ಆಗೋದಿಲ್ಲ. ಅದಕ್ಕೆ ಪ್ರತ್ಯೇಕ ರಾಜ್ಯ ಆದ್ರೆ ಈ ಜಿಲ್ಲೆಯ ಈ ಉತ್ತರ ಕರ್ನಾಟಕದ ಹಲವಾರು ಮಠಾಧೀಶರು ಬೆಂಬಲವನ್ನು ನೀಡ್ತಾರೆ. ಅದು ಆಗಲಿ ಅನ್ನೋದು ನಮ್ಮ.